ಕರ್ನಾಟಕ ರಾಜ್ಯ ಸರ್ಕಾರದ ಗ್ಯಾರಂಟಿ ಅನುಷ್ಠಾನದ ಯೋಜನೆಯ ಸದಸ್ಯರಾಗಿ ಚಡಚಣ ತಾಲೂಕಿಗೆ ಶ್ರೀ ಬಂದೇನವಾಜ್ ಮುಲ್ಲಾ ಆಯ್ಕೆ ಮಾಡಿದ ಕಾಂಗ್ರೆಸ್ ಸರ್ಕಾರ. ರಾಜ್ಯ ಸರ್ಕಾರದ ಐದು ಗ್ಯಾರಂಟಿಗಳ ಸದಸ್ಯರಾಗಿ ಆಯ್ಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ ಮತ್ತು ಶ್ರೀ ಸಚಿವರು ಆದ ಎಂಬಿ ಪಾಟೀಲ್ ಸಾಹೇಬರಿಗೆ ಮತ್ತು ಎಂಎಲ್ಎ ವಿಠಲ್ ಕಂಟಕದುಂಡ ಸಾಹೇಬರಿಗೆ ಧನ್ಯವಾದಗಳು. ಶ್ರೀ ಬಂದೇನವಾಜ್ ಮುಲ್ಲಾ ಕರ್ನಾಟಕ ರಾಜ್ಯ ಸರ್ಕಾರದ ಗ್ಯಾರಂಟಿ ಸದಸ್ಯರು ಮತ್ತು ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಉಪಾಧ್ಯಕ್ಷ ಇವರಿಗೆ ಕಾಂಗ್ರೆಸ್ನಲ್ಲಿ ಎರಡು ಸ್ಥಾನವನ್ನ ಕೊಟ್ಟಿರುವುದು ಕರ್ನಾಟಕ ರಾಜ್ಯ ಸರ್ಕಾರದ ಧನ್ಯವಾದಗಳು. ಶ್ರೀ ಬಂದೇನವಾಜ್ ಮುಲ್ಲಾ ಇವರಿಗೆ ಶುಭಾಶಯಗಳನ್ನು ತಿಳಿಸಿದರು. ಸುರೇಶ್ ಗೌಡ ಪಾಟೀಲ್ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಮತ್ತು ಸೋಮುಗೌಡ ಪಾಟೀಲ್, ದಯಾನಂದ ಪಾಟೀಲ್, ದಿಲೀಪ್ ಶಿವಶರಣ, ಶಂಕರ ಕಂಬಳೆ, ವಿಠಲ್ ಕೂಡತಿ, ಸತೀಶ ಕಾಂಬಳೆ, ರಾಜ್ಕುಮಾರ್ ಕಾಳೆ, ರಾಜ್ಕುಮಾರ್ ಬಿರಾದರ್, ಬಸವರಾಜ ಕೂಳಿ, ವಿಜಯ್ ಕುಮಾರ್ ಕಂಬಾರ್, ಅನಿಲ್ ಕೂಡತೆ ಮತ್ತಿತರರು ಉಪಸ್ಥಿತರಿದ್ದರು.